ನಮಸ್ತೆ, ನಾನು ಶ್ರೀಧರ್, ಜನಸೇವಾ ಕ್ರಾಂತಿಯಿಂದ. ನಿಮಗೆ ಎಲ್ಲರಿಗೂ ಗೊತ್ತಿರೋದಂಗೆ ನಾವು ಇವತ್ತು ಸಿ.ವಿ. ರಾಮನಗರ ಕ್ಷೇತ್ರದಲ್ಲಿ ಸುಮಾರು 1800 ಊಟಗಳನ್ನು ಕೊಡುತ್ತಿದ್ದೇವೆ. ಗೌರ್ಮೆಂಟ್ ಆಫ್ karnatka ಸರ್ಕಾರದ ಜೊತೆಗೆ ಒಗ್ಗೂಡಿ ನಾವು ಕೆಲಸ ಮಾಡಿ 1800 ಊಟಗಳನ್ನು ಕೊಡುತ್ತಿದ್ದೇವೆ. ನೀವು ನೋಡಿದ ಹಾಗೆ ನಮ್ಮ ಹುಡುಗರೆಲ್ಲರೂ, ನಮ್ಮ ಹುಡುಗರಿಂದ ನಮ್ಮ ಸ್ವಯಂ ಸೇವಕರು ಇಲ್ಲಿ ಎಲ್ಲರೂ ಊಟ ಕೊಡ್ತಿದ್ದಾರೆ. ದಯವಿಟ್ಟು ನೋಡಿ ಒಂದ್ಸತಿ. ನೀವು ನೋಡಿದಾಗೆ ಇದು ಬರೀ ನಿರ್ಗತಿಕರಿಗೆ, ಅವಶ್ಯಕತೆ ಇರೋರಿಗೆ ಮಾತ್ರ. ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ, ಇದೇ ರೀತಿ ಆಶೀರ್ವಾದ ಮಾಡುತ್ತೀರಿ. ಧನ್ಯವಾದ.
ಹಣ ಅಂತಸ್ತಿಗೆ ನಾನು ಯಾವತ್ತೂ ಆಸೆ ಪಟ್ಟೋನಲ್ಲ. ಅದಿವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಆದ್ರೆ ಈ ನಿಮ್ಮ ಪ್ರೀತಿ ವಿಶ್ವಾಸ ಯಾವತ್ತೂ ಶಾಶ್ವತ. ನನಗ್ ಬೇಕಾಗಿರೋದು ಕೊನೆವರೆಗೂ ಈ ನಿಮ್ಮ ಸಂಬಂಧ, ನಿಮ್ಮ ಹೃದಯದಲ್ಲಿ ಒಂದು ಸ್ಥಾನ, ಎಂದೆಂದಿಗೂ ನಿಮ್ಮ ಜೊತೆ ನಿಮ್ಮ.
ನನ್ನ ಜೀವನದಲ್ಲಿ ನಂದೊಂದು ಸಣ್ಣ ಆಸೆ, ನಾ ಸತ್ತ ಮೇಲೆ 4 ಜನ 4 ದಿನನಾದ್ರೂ ನನ್ನ ಜ್ಞಾಪಿಸ್ಕೊಂಡ್ರೆ ನನ್ನ ಜೀವನ ಸಾರ್ಥಕ ಆಯ್ತು ಅಂತ ನಾನು ತಿಳ್ಕೊತೀನಿ. I want my death to be recognise.